ನಮಸ್ಕಾರ ರೀ, ಹ್ಯಾಂಗದಿರಿ? ನಾನು Shwetha. ಜಗತ್ತೇ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೇನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡುವುದಂತೂ ನೆನಪಾರ್ಲೇಬೇಡ್ರಪ್ಪ. ನಾನು congress ಪಕ್ಷದ ಯುವ ನಾಯಕಿ. ನನಗೆ congress ನಾಗ siddaramaiah ಭಾರಿ ಕ್ಲೋಸ್ ಅದಾರ, ಡಿ ಕೆ she ಅಂತೂ ಸಿಕ್ಕಾಪಟ್ಟೆ ಕ್ಲೋಸ್ ಅದಾರ. ನಿಮಗೆಲ್ಲ ಸರ್ಕಾರಿ ಕೆಲಸ ಕೊಡಿಸ್ತೀನಿ ಅಂತ ಹೇಳ್ಕೊಂಡು ಲಕ್ಷಾನುಗಟ್ಲೆ ರೊಕ್ಕ ಮೋಸ ಮಾಡ್ದಕ್ಕೆ ನೋಡ್ರಪ್ಪ ಈ ಹೆಣ್ಮಗಳು. sandyapavitra ನಾಗರಾಜ್ ಅಂತ ಈಕಿನ ಹೆಸರಂತ. ಈಕಿನ ಕೆಲಸ ಏನು ಗೊತ್ತಾ? ಈ ಫೇಸ್ಬುಕ್ನಾಗ ಯಾರ ಮಳ್ಳರಂಗೆ ಕಾಣ್ತಿರ್ತಾರ ನೋಡ್ರಿ, ಅಂಥವ್ರನ್ನ ಹುಡುಕ್ಯಾಡಿ ಹಿಡ್ಕೊಂಡು ನಾ congress ಯುವ ನಾಯಕಿ ಅಂತ ಹೇಳ್ತಾಳೆ. ಅವರಿಗೆ ನಂಬಿಕೆ ಬರಲಿ ಅಂತ ಹೇಳಿ ಡಿ ಕೆ she ಜೋಡಿ ಇದ್ದಿದ್ದು, ಸಿದ್ದರಾಮಣ್ಣ ಜೋಡಿ ಇದ್ದಿದ್ದು ಫೋಟೋ ತೋರಿಸ್ತಾಳೆ. ನಿಮಗೆಲ್ಲ ಎಮ್ ಎಸ್ ಬಿಲ್ಡಿಂಗ್ನಾಗ ಕೆಲಸ ಕೊಡಿಸ್ತೀನಿ, vidhanasoudha ದಾಗ ಕೆಲಸ ಕೊಡಿಸ್ತೀನಿ ಅಂತ ಆಸೆ ತೋರಿಸ್ತಾಳೆ. ಈ ಬಕ್ರಾಗಳಿಗೆ ಎಷ್ಟು ರೊಕ್ಕ ಕೊಡೋ ತಾಕತ್ ಅದ ಅಂತನೂ ಲೆಕ್ಕ ಹಾಕ್ತಾಳೆ. ಆಮೇಲೆ ಹಾಕ್ತಾಳೆ ನೋಡ್ರಿ ಸ್ಕೆಚ್. ಒಂದು ಲಕ್ಷದಿಂದ ಇಪ್ಪತ್ತು ಲಕ್ಷದ ತನಕ ರೊಕ್ಕ ಕಿತ್ತಿರೋ ಈ sandyapavitra ನಾಗರಾಜ್ ಇದರಿಂದನೇ ಲಕ್ಷಾಧೀಶಿ ಆಗ್ಯಾಳಂತ. ಆಗ್ತಾಳೆ ಬಿಡ್ರಿ, ಆಗ್ಲಾರ್ದ ಇನ್ನೇನು. ಆದ್ರೆ ಒಬ್ರಿಗೂ ಕೆಲಸನೂ ಕೊಡಿಸಿಲ್ಲ, ಒಳ್ಳೆ ರೊಕ್ಕನೂ ಕೊಟ್ಟಿಲ್ಲ. ವರ್ಷಗಟ್ಲೆ ಕಾಯ್ಕೊಂಡು ಕೂತಿರೋ ಬಡಪಾಯಿಗಳು. ಇನ್ನು ಒಂದಿಷ್ಟು ಮಂದಿ ಅಂತೂ ಈಕಿನ ರೊಕ್ಕ ಕೊಡೋದು ಗ್ಯಾರಂಟಿ ಇಲ್ಲ ಅಂತ ಹೇಳಿ ಆ ರೊಕ್ಕದ ಆಸೆ ಬಿಟ್ಟು ತಮ್ಮ ತಮ್ಮ ಬದುಕು ನೋಡ್ಕೊಂಡು ಬಿಟ್ಟಾರಂತ. ಆದ್ರೆ ವೀಣಾ ಅನ್ನೋ ಹುಡುಗಿ ಧೈರ್ಯ ಮಾಡಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟು ಈಕಿನ ಮೇಲೆ ಕೇಸ್ ಹಾಕ್ಯಾರಂತ. ಇನ್ನು ಯಾದಗಿರಿದಾಗ ಚಂದ್ರ ಅನ್ನೋ ಒಬ್ಬ ಹುಡುಗ ಈಕಿನ ಕೈಯಾಗ ರೊಕ್ಕ ಕೊಟ್ಟು ರೊಕ್ಕನೂ ಇಲ್ಲ ಕೆಲಸನೂ ಇಲ್ಲ ಅನ್ನುವಂಗಾಗಿ ಪಾಪ ಆರಾಮ್ ತಪ್ಪಿ ಹಾಸಿಗೆ ಹಿಡ್ದಾನಂತ. ತನ್ನ ತ್ರಾಸೆಲ್ಲ ಹೇಳ್ಕೊಂಡು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಾಗ ಬಿಟ್ಟಾನ. ಇಂಥವ್ರನ್ನೆಲ್ಲ congress ಖರೆ ಖರೆ ತಮ್ಮ ಪಕ್ಷದಾಗ ಇಟ್ಕೊಂಡು ಅಮಾಯಕ ಯುವಕರನ್ನು ಮೋಸ ಮಾಡ್ಲಿಕತ್ತದ, ಅಥವಾ congress ಹೆಸರು ಹೇಳ್ಕೊಂಡು ಇಂಥವರೆಲ್ಲ ಮೋಸ ಮಾಡ್ಲಿಕ್ಕೆ ಬಿಟ್ಟಾರೇನಂತ ಡಿ ಕೆ she ಸಿದ್ದರಾಮಣ್ಣನೇ ಹೇಳ್ಬೇಕು ನೋಡ್ರಿ. ಆದ್ರ ದರಾಸಲ ಹೇಳುವಂಗ ಇದೆಲ್ಲ ವಿರೋಧ ಪಕ್ಷದ ಕೈವಾಡ ಅಂತ ಹೇಳಿ ಕೈ ತೊಳ್ಕೊಳಂಗಿಲ್ರೇ, ಮತ್ತ ಇಲ್ಲಿ ನಡೆಯಂಗಿಲ್ಲ ಅವೆಲ್ಲ. ಇನ್ನು the most eligible bachelor ಐವತ್ತೊಂದರ ಯುವಕ rahulgandhiದು ಮದುವೆ ಯಾವಾಗ ಅಂತ ಸಣ್ಣ ಮಕ್ಕಳೆಲ್ಲ ಕೇಳೋಂಗಾಗ್ಬಿಟ್ಟದ ನೋಡ್ರಿ. ನಂಬಲ್ಲಲ್ಲ ನೀವು, ಈ ವಿಡಿಯೋ ನೋಡ್ಕೊಂಡು ಬರ್ರಿ ಮೊದಲು.
मिलना चाहते थे ना तुम, आराम से आराम से मिलेंगे, अभी अंदर मत जाओ, मिलेंगे।
हाँ, आपसे मिलने का मुझे बहुत शौक था।
हाँ,
बचपन से मैं आपसे मिलना चाहता था, बहुत दिन से।
हम्म,
आपका मैं न्यूज़। आपका शादी कब होगा?
अब देखेंगे, अब देखेंगे, अब देखेंगे।
आपका शादी कब होगा? हाँ,
अभी तो काम कर रहा हूं मैं, काम में लगा हूं।
आ, आप मुझे आप मेरी
आपकी शादी कब होगी? आपकी कब प्लान कर आप कब प्लान कर रहे हो?
मैं जब मेरा तेईस आपके साथ मुझे मोहब्बत का दुकान खुलना है। मैं मुझे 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 नफरत के बजाय में मोहब्बत का दुकान खोलना, वो डायलॉग मुझे बहुत अच्छा लगा आपका।
वेरी गुड। तो कैसे खोलोगे? बस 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 बस। तो उसको भी आप दोहराते रहो, लोगों को कहते रहो।
हाँ हाँ।
हाँ।
rahulgandhi ಭಾರತ್ ಜೋಡೋ ನ್ಯಾಯ ಯಾತ್ರೆ ಮಾಡ್ಲಿಕತ್ತಿದ್ದು ನಿಮಗೆಲ್ಲ ಗೊತ್ತೇ ಅದ. ಈ ಯಾತ್ರೆ ಟೈಮ್ನಾಗ ಬಿಹಾರದಾಗ ಒಬ್ಬ ಹುಡುಗ rahulgandhiಗೆ ಹಿಂಗೆ ಕನ್ಫ್ಯೂಸ್ ಮಾಡಿಬಿಡ್ತಾನ. ಅವ ಯೂಟ್ಯೂಬರ್ ಅಂತ, ಹೆಸರು ಅರ್ಷ ನವಾಜ್ ಅಂತ. rahulgandhiನ ಮೀಟ್ ಆಗ್ಬೇಕಂತ ಬಂದಿದ್ದ. rahulgandhi ಜೋಡಿ ಮಾತಾಡ್ಲಿಕ್ಕೆ ಸ್ಕ್ರಿಪ್ಟ್ ಸಹಿತ ರೆಡಿ ಮಾಡ್ಕೊಂಡು ಬಂದಿದ್ದಂತ ಹುಡುಗ. ಸ್ಕ್ರಿಪ್ಟ್ ಪ್ರಕಾರ ಒಂದು ಸ್ವಲ್ಪ ಸತಾಯಿಸಿ ಅವನಿಗೆ rahulgandhi ಜೋಡಿ ಮೀಟ್ ಆಗೋ ಅವಕಾಶ ಕೊಟ್ಟಾರ. ಅಲ್ಲ, ಈ ಬಿಳಿ ಗಡ್ಡ, ಈ ಪೆದ್ದ ಬುದ್ಧಿ ನೋಡಿದ ಮೇಲ್ನು ಅವನಿಗೆ ಅದು ಯಾಕೆ ಆ ಕ್ವಶನ್ ಕೇಳ್ಬೇಕಂತ ಅನ್ನಿಸ್ತಾ ಏನೋ ಗೊತ್ತಿಲ್ಲ ಮಾರಾಯಗ. ನಿಮ್ಮ ಲಗ್ನ ಯಾವಾಗ ಅಂತ ಕೇಳಿಬಿಟ್ಟ. ಅದಕ್ಕೆ rahulgandhi ಹೇಳ್ತಾರ, ಏ ನಂಗೆ ಭಾಳ ಕೆಲಸ ಅದ, ಸೊ ಸದ್ಯ ಮದ್ವೆ ಯೋಚನೆ ಎಲ್ಲ ಇಲ್ಲ ಅಂತಾರ. ಆಮೇಲೆ ಹೊಳ್ಳಿ ಆ ಹುಡುಗ ಕೇಳ್ತಾರ, ನಿಮ್ಮ ಮದ್ವೆ ಯಾವಾಗ ಅಂತನು. ನೋಡ್ರಪ್ಪ, ಈ ವಿಡಿಯೋ ಯೂಟ್ಯೂಬ್, ಫೇಸ್ಬುಕ್ ಎಲ್ಲ ಕಡೆ ವೈರಲ್ ಆಗ್ಲಿಕತ್ತದ. ಆದರೂ ನೀವು ಏನಾರ ಹೇಳ್ರಪ್ಪ, rahulgandhi ಅವರಿಗೆ ಹೀಗೆಲ್ಲ ನೀವು ಪ್ರಧಾನಿ ಆಗೋದು ಯಾವಾಗ, ನೀವು ಲಗ್ನ ಆಗೋದು ಯಾವಾಗ, ನಿಮಗೆ ಬುದ್ಧಿ ಬರ್ತದೆ ಯಾವಾಗ ಅಂತ ಹೀಗೆಲ್ಲ ಕ್ವಶನ್ ಕೇಳಬಾರ್ದ್ರಪ್ಪ. ಇದನ್ನೆಲ್ಲ ಬ್ಯಾನ್ ಮಾಡಿಬಿಡ್ಬೇಕು. ಪಾಪ ಇಂಥವೆಲ್ಲ ಪ್ರಶ್ನೆ ಕೇಳಿದ್ರೆ ನಮ್ಮ ರಾಹುಲ್ ಮತ್ತು ಅವರು ಸೋನಿಯಾಗ ಎಷ್ಟು ಮನ್ಸಿಗೆ ಹತ್ಲಿಕ್ಕಿಲ್ಲ ಹೇಳ್ರಿ. ಇನ್ನು ayodhyaದಾಗ ಮುಸಲ್ಮಾನ ಬಾಂಧವರು ರಾಮ ಮಂದಿರದ ಒಳಗೆ ಬಂದು ramlala ದರ್ಶನ ಮಾಡ್ಕೊಂಡು ಹೋಗಿರೋ ವಿಡಿಯೋ ಭಾರಿ ವೈರಲ್ ಆಗ್ಲಿಕ್ಕತ್ತ ನೋಡ್ರಿ. ಒಂದಿಷ್ಟು ಮಂದಿ ಹಿಂದೂಗಳು ಹೇಳ್ತಾರ, ನೋಡ್ರಿ ನಮ್ಮ ಧರ್ಮದಾಗ ಭೇದ ಭಾವ ಮಾಡಲ್ಲ, ನಮ್ಮ ಗುಡಿಗಳಿಗೆ ನಿಮ್ಮನ್ನೂ ಬಿಡ್ತೀವಿ, ಇದು ನಮ್ಮ ಧರ್ಮದ ಗ್ರೇಟ್ನೆಸ್ ಅಂತ ಅಲ್ಲಿಗತ್ತಾರ. ಇನ್ನ ಒಂದಿಷ್ಟು ಮಂದಿ ಅಲ್ಲ, ನಮ್ಮ ಮಂದಿರ ಕೆಡವಿ ಮಸೀದಿ ಕಟ್ಟದವ್ರು ಇವರೇ ಅಲ್ಲೇನ, ಇಂಥವ್ರನ್ನ ಒಳಗೆ ಸೇರಿಸಬಾರ್ದು, ಇಂಥವ್ರನ್ನ ದೂರ ಇಡ್ರಿ ಅಂತ ಹೇಳಿಗತ್ತಾರ. ನೋಡ್ರಿ ನೀವು ಎಲ್ಲರೀ, ಮುಸಲ್ಮಾನರು ತಮ್ಮ ಪವಿತ್ರ ಜಾಗದಾಗ ಹಿಂದೂಗಳನ್ನು ಬಿಡ್ತಾರೇನು ಹೇಳ್ರಿ, ನಾವ್ಯಾಕೆ ಅವ್ರನ್ನ ಬಿಡಬೇಕು ಅಂತ ಸಹಿತ ಮಾತಾಡ್ಲಿಕತ್ತಾರ ಇನ್ನ ಒಂದಿಷ್ಟು ಮಂದಿ. ಇನ್ನು ಕೆಲವ್ರು ಇರ್ತಾರ ನೋಡ್ರಿ ಕಟ್ಟರ್ ಮುಸಲ್ಮಾನರು, ಹೊಳ್ಳೆ ಗುಡಿಗೆ ಹೋಗಿ ಬಂದಿರೋ ಮುಸಲ್ಮಾನರ ಮ್ಯಾಲ ಬೆಂಕಿ ಕಾರ್ಲಿಕತ್ತಾರ. ಇದೆಲ್ಲದರ ನಡುವ ಮದ್ರಾಸ್ ಹೈಕೋರ್ಟ್ ಒಂದು ತೀರ್ಪು ಕೊಟ್ಬಿಟ್ಟದ. ಎಲ್ಲ ಧರ್ಮದವರಿಗೂ ಪ್ರವೇಶ ನೀಡ್ಲಿಕ್ಕ ಹಿಂದೂ ದೇವಾಲಯಗಳೇನು ಪಿಕ್ನಿಕ್ ಸ್ಪಾಟ್ ಅದಾವ ಅಲ್ಲ, ಬ್ಯಾರೆ ಧರ್ಮದವರಿಗೆ ಈ ಧ್ವಜಸ್ತಂಭದಿಂದ ಮುಂದೆ ಒಳಗೆ ಹೋಗ್ಲಿಕ್ಕ ಅನುಮತಿ ಕೊಡಬಾರ್ದಂತ ಹೇಳ್ಬಿಟ್ಟದು. ಹಂಗಂತ ಎಲ್ಲ ಗುಡಿಗಳದ್ರಾಗೂ ಬೋರ್ಡ್ ಹಾಕ್ಬೇಕಂತ. ಹಿಂದೂಗಳಿಗೆ ತಮ್ಮ ಧರ್ಮನ ಆಚರಿಸ್ಲಿಕ್ಕ ಎಲ್ಲ ಹಕ್ಕದ, ಅವರ ದೇವಾಲಯದ ಪಾವಿತ್ರತೆ ಕಾಪಾಡ್ಕೊಳ್ಳಿಕ್ಕ ಅವ್ರಿಗೆ ಹಕ್ಕದ ಅಂತ ಹೈಕೋರ್ಟ್ ಹೇಳ್ಬಿಟ್ಟದು. ಅಲ್ಲ, ಇದನ್ನು ಕರೆಕ್ಟೇ ಅದಲ್ಲೇನ್ರಿ? ನಮ್ಮ ಹಿಂದೂ ದೇವಸ್ಥಾನದಾಗ ಹಿಂದೂಗಳಿಗೆ ಸಾಕಷ್ಟು ರಿಸ್ಟ್ರಿಕ್ಷನ್ ಅದಾವ. ಯಾವ್ಯಾವ್ದೋ ಡ್ರೆಸ್ ಹಾಕೊಂಡು ಹೋಗುವಂಗಿಲ್ಲ, ಸೂತಕ ಅಶುದ್ಧಿ ಇರೋ ದಿನಗಳದ್ರಾಗ ಹೋಗುವಂಗಿಲ್ಲ, ಇನ್ನು ಮಾಡರ್ನ್ ಬಟ್ಟೆ ಹಾಕೊಳ್ಳೋಂಗಿಲ್ಲ, ಗಂಡಸ್ರು ಯಾವಾಗಲೂ ಧೋತ್ರ ಹಾಕೊಂಡಿರ್ಬೇಕು, ಅಂಗಿ ತೆಗಿಬೇಕು, ಹಿಂಗೆಲ್ಲ ಭಾಳಷ್ಟು ರೂಲ್ಸ್ ಅದಾವ. ಇಂಥದ್ರಾಗ ಬ್ಯಾರೆ ಧರ್ಮದವ್ರಿಗೆ ಇದನ್ನೆಲ್ಲ ಫಾಲೋ ಮಾಡ್ಲಿಕ್ಕೆ ಹೇಳೋದಕ್ಕಿನ್ನ ಸುಮ್ಮ ನಿರ್ಬಂಧ ಹಾಕೋದು ಸೂಕ್ತ ಅಲ್ಲೇನು? ಈಗ ಮದ್ರಾಸ್ ಕೋರ್ಟ್ ಕೊಟ್ಟಿರೋ ತೀರ್ಪನ್ನ ಇಡೀ ದೇಶದಾಗ ತರಬೇಕಂತ ಬಹಳಷ್ಟು ಮಂದಿ ಹಿಂದೂಗಳು ಆಸೆ ಪಡ್ಲಿಕತ್ತಾರ ನೋಡ್ರಪ್ಪ. ರಾಮ ಮಂದಿರಕ್ಕ ಮುಸಲ್ಮಾನರು ಬಂದಿದ್ದು ತಪ್ಪಲ್ಲ, ಆದ್ರ ಅವರು ಹಿಂಗೆ ಮುಸಲ್ಮಾನರ ಉಡುಗೆ ತೆಗೆದು ಹಿಂದೂಗಳ ಥರ ಬರಬೇಕು, ದೇವಸ್ಥಾನದ ಡ್ರೆಸ್ ಕೋಡ್ ನಿಯಮ ಇದೆಲ್ಲ ಪಾಲಿಸೋದಾದ್ರ ಅವ್ರಿಗೂ ಎಂಟ್ರಿ ಕೊಡ್ರಿ, ಇಲ್ಲಾಂದ್ರ ಸೇರಿಸ್ಬೇಡ್ರನ್ ಸಹಿತ ಜನಾಭಿಪ್ರಾಯ ಬಂದ ನೋಡ್ರಿ. ನೀವೇನಂತೀರಿ? ಕಮೆಂಟ್ ಮಾಡಿ ತಿಳಿಸ್ರಲ್ಲ.
ಇನ್ನಿವತ್ತು ಮಿರ್ಚಿ ಮಂಡಕ್ಕಿ ಕೊನೆಯದಾಗಿ ಭಾರಿ ಒಂದು ವಿಡಿಯೋ ತಂದೀನಿ. ಸಕಲ ಕಲಾ ವಲ್ಲಭ, ಡೈಲಾಗ್ ಮಾಸ್ಟರ್, ಕಾಮಿಡಿ ಕಿಂಗ್, ನಾಟ್ಯ ಸಾರ್ವಭೌಮ, ಕಲಿಯುಗದ ಕುಂಭಕರ್ಣ ಅಷ್ಟೇ ಅಲ್ರಪ್ಪ, ಇನ್ನ ಬಹಳಷ್ಟು ಬಿರುದುಗಳನ್ನು ಪಡ್ಕೊಂಡಿರುವಂಥ ನಮ್ಮ ಮುಖ್ಯಮಂತ್ರಿ siddaramaiahನವ್ರದ್ದು ಒಂದು ಹಳೇ ಡ್ಯಾನ್ಸಿಗೆ ಹೊಸ ಸಾಂಗ್ ಹಾಕಿ ರಿಮಿಕ್ಸ್ ಮಾಡ್ಯಾರ. ಆ ಸ್ಟೆಪ್ಸಿಗೂ ಸಾಂಗ್ ರಿದಮಿಗೂ ಏನು ಸಿಂಕ್ ಆಗ್ಯದಂದ್ರೆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಲಾಗ್ಯದ. ನೀವು ನೋಡಿಲ್ಲ ಅಂದ್ರೆ ಒಂದ್ಸಲ ನೋಡ್ಕೊಂಡು ಬರ್ರಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ. ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ. ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, ಏನೇನಿಲ್ಲ.
ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವು ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರ್ರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.